Praise the Lord, hallelujah. ಪ್ರೀತಿಯ ದೇವಜನರೇ, ನಿಮ್ಮೆಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನ ಹೆಸರಲ್ಲಿ ಮುಂಜಾನೆ ವೇಳೆಯಲ್ಲಿ ವಂದನೆಗಳನ್ನು ಸಲ್ಲಿಸುತ್ತಾ, ಪ್ರಿಯ ದೇವಜನರೇ, ಬನ್ನಿರಿ ದೇವರ ವಾಕ್ಯವನ್ನು ನಾವು ಧ್ಯಾನ ಮಾಡಿಕೊಳ್ಳೋಣ. ಪ್ರಿಯ ದೇವಜನರೇ, ಹೇಗಿದ್ದೀರಾ? ಕರ್ತನ ಸಮ್ಮುಖದಲ್ಲಿ ನೀವೆಲ್ಲರೂ ಆರೋಗ್ಯದಿಂದಲೂ ಆಯುಷ್ಯ ತುಂಬಿದವರಾಗಿಯೂ ಇದ್ದೀರಾ ಎಂಬುದಾಗಿ ನಾನು ನಂಬುತ್ತೇನೆ. ಪ್ರಿಯ ದೇವಜನರೇ, ಇವತ್ತು ದೇವರ ವಸ್ತುಗಳಿಂದ ನಮಗೆ ಬರುವಂಥ ಆಶೀರ್ವಾದ ಹೇಗೆ, ಯಾವ ವಸ್ತು ಬಗ್ಗೆ ಎಂಬುದಾಗಿ ಹೇಳೋದಾದರೆ, 2 ಸಮುವೇಲನ ಗ್ರಂಥ 6ನೇ ಅಧ್ಯಾಯ ಅದು 11ನೇ ವಚನ ನೋಡಿದರೆ, ಪ್ರಿಯ ದೇವಜನರೇ, ಯೆಹೋವನ ಮಂಜೂಷವು ಗತಾ ಊರಿನ ಓಬೇದೆದೋಮನ ಮನೆಯಲ್ಲಿ 3 ತಿಂಗಳು ಇತ್ತು. ಆ ಕಾಲದಲ್ಲಿ ಯೆಹೋವನು ಅವನನ್ನು ಅವನ ಮನೆಯವರನ್ನು ಆಶೀರ್ವದಿಸಿದನು. ಅಲ್ಲೆಲೂಯ. ಪ್ರಿಯ ದೇವಜನರೇ, ಈ ಮಂಜೂಸು ಎಂಬತಕ್ಕಂಥದ್ದು ಮಹಾಪರಿಶುದ್ಧವಾದದ್ದು ಮತ್ತು ಮಹಾ ಮಹಿಮೆಯುಳ್ಳ ಪರಿಶುದ್ಧವಾದಂಥ ಮಂಜೂಸು. ಈ ಮಂಜೂಸು ಪ್ರಿಯ ದೇವಜನರೇ, ಮೋಶೆಯ ಕಾಲದಲ್ಲಿ ದೇವರು ಮಾಡಬೇಕೆಂಬುದಾಗಿ ಮೋಶೆಗೆ ಆಜ್ಞೆ ಕೊಟ್ಟ ಪ್ರಕಾರವಾಗಿ ಮಂಜೂಸು ಪೆಟ್ಟಿಗೆಯನ್ನು ಮೋಶೆ ರೆಡಿ ಮಾಡಿದ ಪ್ರಿಯರೇ. ಮಾಡಿ ಅದರಲ್ಲಿ ಏನಿದೆ, ಒಳಗಡೆ ಏನಿದೆ ಎಂಬುದಾಗಿ ನೋಡಿದ್ರೆ ಪ್ರಿಯ ದೇವಜನರೇ, ದಶಾಜ್ಞೆಗಳು ಕೊಡಲ್ಪಟ್ಟಿತ್ತಲ್ಲ, ಆ ದಶಾಜ್ಞೆಗಳು ಕೊಡಲ್ಪಟ್ಟಂಥ ಹಲಗೆಗಳು ಮತ್ತು ಮನ್ನ, ಪರಲೋಕದಿಂದ ಇಸ್ರಾಯೇಲ್ ಜನರಿಗೆ ಸುರಿಸಲ್ಪಟ್ಟಂಥ ಮನ್ನ ಅದರಲ್ಲಿ ಇಡಲ್ಪಟ್ಟಿತ್ತು. ಮೂರನೇದಾಗಿ ಬಂದ್ಬಿಟ್ಟು ಪ್ರಿಯ ದೇವ ಜನರೇ, ಅದರ ಮೇಲೆ ದೇವರ ಪ್ರಭಾವ, ದೇವರ ಶಕ್ತಿ, ದೇವರ ಮಹಿಮೆ 24 ತಾಸು ಪ್ರಜ್ವಲಿಸ್ತಾ ಇತ್ತು. ಅದರಿಂದಲೇ ಆ ಮಂಜೂಸು ಇರುವ ಸ್ಥಳದಲ್ಲಿ ತುಂಬಾ ಡಿಸ್ಟ್ರಕ್ಷನ್ ಅಂದರೆ ಕಟ್ಟುನಿಟ್ಟಾಗಿ ಪಾಲನೆ ಮಾಡಬೇಕಾಗಿ ಬಂತು. ಎಲ್ಲೂ ಅಶುದ್ಧವಾದಂಥ ಕಾರ್ಯಗಳು ಅಥವಾ ಅಸಹ್ಯದಲ್ಲಿದ್ದಂಥ ಜನರು ಹತ್ತಿರ ಬರಬಾರ್ದಾಗಿತ್ತು. ಯಾಕಂದರೆ ಯಾರಾದರೂ ಆ ರೀತಿಯಲ್ಲಿ ಏಕಾಏಕಿ ಆ ಮಂಜೂಸು ಪೆಟ್ಟಿ ಹತ್ರ ಬಂದಾಗ ಅವ್ರು ತಪ್ಪ ಮಾಡಿಯೋ, ಅವ್ರ ಪಾಪ ಮಾಡಿಯೋ, ಸುಳ್ಳೇಲೋ ಮೋಸ ಮಾಡಿಯೋ ಬಂದಾಗ ಸುಟ್ಟು ಹೋಗ್ಬಿಡ್ತಿದ್ರು ಪ್ರಿಯರೇ, ಉಳಿತಿರ್ಲಿಲ್ಲ. ಇಂಥ ಮಂಜೂಸುವನ್ನು ದಾವೀದನು ಯೆರೂಸಲೇಮಿಗೆ ತೆಗೆದುಕೊಂಡು ಬರ್ತಾನೆ. ಯೆರೂಸಲೇಮಿಗೆ ತೆಗೆದುಕೊಂಡು ಬರುವ ಸಮಯದಲ್ಲಿ ನೀವು 6ನೇ ಅಧ್ಯಾಯ ಪ್ರಾರಂಭದ ಓದಿದರೆ ಅಲ್ಲಿ ಒಂದು ಘಟನೆ ನಡೀತದೆ, ನಿಮಗೆ ಚೆನ್ನಾಗಿ ಅರ್ಥ ಆಗ್ತದೆ, ನೀವು ಓದ್ರಿ ಅದನ್ನು. ಆಮೇಲೆ ಅಲ್ಲಿಂದ ಸರಿ ನೇರವಾಗಿ ನಾವಿರೋ ಸ್ಥಳಕ್ಕೆ ತೆಗೆದುಕೊಂಡು ಹೋಗೋದು ಬೇಡ ಎಂದಾಗಿ ತಾತ್ಕಾಲಿಕವಾಗಿ ಇಲ್ಲಿ ಒಬೇದೆದೋಮನ ಮನೆಯಲ್ಲಿ 3 ತಿಂಗಳು ಇರಿಸ್ತಾರೆ. ಆ 3 ತಿಂಗಳು ಅವನ ಮನೆಯಲ್ಲಿ ಇರುವಂಥ ಸಮಯದಲ್ಲಿ ಆ 3 ತಿಂಗಳಲ್ಲಿ ಆ ಮನುಷ್ಯನು ಭಯಂಕರವಾಗಿ ಆಶೀರ್ವದಿಸಲ್ಪಡ್ತಾನೆ, ಭಯಂಕರವಾಗಿ ಅಭಿವೃದ್ಧಿ ಹೊಂದ್ತಾನೆ. ಯಾವ ರೀತಿಲಿ ಆಶೀರ್ವದಿಸಲ್ಪಟ್ಟನು, ಯಾವ ರೀತಿಲಿ ಅಭಿವೃದ್ಧಿ ಹೊಂದಿದನು ಇಲ್ಲಿ ಬರೆಯಲ್ಪಟ್ಟಿಲ್ಲ. ಆದರೆ ಅವನು ಅವರ ಮನೆಯವರು ಏನಂತೆ ಆಶೀರ್ವದಿಸಿದನು. ಅವನನ್ನ ಅವನ ಮನೆಯನ್ನ ಯೆಹೋವ ದೇವರು ಆ ಮಂಜೂಷ ನಿಮಿತ್ತವಾಗಿ ಆಶೀರ್ವಾದ ಮಾಡದೆಂದಾಗಿ ಇಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತದೆ ಪ್ರಿಯರೇ. ಪ್ರಿಯ ದೇವ ಜನರೇ, ಆ ಮಂಜೂಸಿಗೆ ಅಷ್ಟು ಪ್ರಭಾವ, ಅಷ್ಟು ಶಕ್ತಿ ಇರಬೇಕಾದ್ರೆ ಅದನ್ನು ಆಳ್ವಿಕೆ ಮಾಡುವ ಸೃಷ್ಟಿಕರ್ತನಿಗೆ ಇನ್ನೂ ಎಷ್ಟು ಪ್ರಭಾವ, ಮಹಿಮೆ ಇರ್ಬೋದಲ್ವಾ ಪ್ರಿಯರೇ. ಪ್ರಿಯ ದೇವ ಜನರೇ, ಈ ಒಂದು ಮಂಜೂಸಿನ ಅದ್ಭುತ ಅತಿಶಯ, ಅದರ ಗುಣಗಳು ನಾವು ವರ್ಣಿಸಕ್ಕೆ ಆಗ್ತಾ ಇಲ್ಲ ಪ್ರಿಯರೇ. ಆ ಮಂಜೂಸ್ ಹತ್ರ ಯಾರೆಲ್ಲ ಬರ್ಬೋದು, ಹೇಗೆಲ್ಲ ಬರಬೇಕು, ಏನು ಆ ಮಂಜೂಸಿನಿಂದ ಯಾರಿಗೆಲ್ಲ ಯಾವ ಯಾವ ರೀತಿಯಲ್ಲಿ ಉಪಯೋಗ ಆಗ್ತದೆ ಎಂದಾಗಿ ಬಹಳ ಸ್ಪಷ್ಟವಾಗಿ ಸತ್ಯವೇದದಲ್ಲಿ ಬರೆಯಲ್ಪಟ್ಟಿದೆ ಪ್ರಿಯರೇ. ಆದರೆ ಇಲ್ಲಿ ನಾವು ನೋಡುವಂಥದ್ದು ಒಂದೇ ಒಂದು ಏನಂದ್ರೆ, ಮಂಜೂಸಿನಿಂದ ಈ ಮನುಷ್ಯನು ಅಭಿವೃದ್ಧಿ ಹೊಂದುತ್ತಾನೆ, ಈ ಮನುಷ್ಯನು ಆಶೀರ್ವದಿಸಲ್ಪಡ್ತಾನೆ. ಪ್ರಿಯ ದೇವ ಜನರೇ, ಇವತ್ತಿಗೂ ಕೂಡ ನೀತಿವಂತರು ಪರಿಶುದ್ಧರು ಇರುವ ಸ್ಥಳದಲ್ಲಿ ಈ ದೇವರ ಮಂಜೂಸು ಇರ್ತದೆ. ಅಂದರೆ ನಮಗೆ ಕಣ್ಣಿಗೆ ಕಾಣೋದಿಲ್ಲ. ಆವತ್ತು ಆ ಕಾಲದಲ್ಲಿ ಹೊಸ ಹಳೆ ಒಡಂಬಡಿಕೆಯಲ್ಲಿ ಕಣ್ಣಿಗೆ ಕಾಣತಕ್ಕಂಥ ಒಂದು ಪೆಟ್ಟಿ, ಒಂದು ಕಟ್ನಿಟ್ಟಾಗಿ ಅದನ್ನು ರೂಪರೇಷೆ ಮಾಡಿ ಒಳ್ಳೆ ಚಂದ ಮಾಡಿದ್ರು ಆ ಪೆಟ್ಟಿನ ಒಂದು ಬಾಕ್ಸ್. ಆದರೆ ಇವತ್ತು ನಮಗೆ ಅದು ನೋಡೋಕ್ಕೆ ಆಗೋದಿಲ್ಲ. ಒಂದು ವೇಳೆ ಯೆರೂಸಲೇಮ್ ಪಟ್ಟಣಕ್ಕೆ ದೇವಾಲಯ ಇರೋ ಜಾಗಕ್ಕೆ ಹೋದರೆ ಸಿಗ್ಬೋದೇನೋ ಗೊತ್ತಿಲ್ಲ. ಆದರೆ ಹೊಸ ಒಡಂಬಡಿಕೆಯಲ್ಲಿ ಹೆಚ್ಚಾಗಿ ಈ ಮಂಜೂಸಿನ ಮಹತ್ವದ ಬಗ್ಗೆ ನಮಗೆ ತಿಳಿಸೋದಿಲ್ಲ. ಯಾಕಂದರೆ ಯೇಸು ಕ್ರಿಸ್ತನೇ ಆಲ್ರೌಂಡ್, ಯೇಸು ಸ್ವಾಮಿ ಎಲ್ಲ ಆಗ್ಬಿಟ್ಟಿದ್ದಾರೆ. ಅದರಿಂದ ಮಂಜೂಷದ ಬಗ್ಗೆ ನಮಗೆ ಹೊಸ ಒಡಂಬಡಿಕೆಯಲ್ಲಿ ನಮಗೆ ಹೆಚ್ಚಾಗಿ ತಿಳಿಸೋದಿಲ್ಲ ಪ್ರಿಯರೇ. ಆದರೆ ಈ ಹಳೆ ಒಡಂಬಡಿಕೆಯಲ್ಲಿ ಮಂಜೂಷದ ಬಗ್ಗೆ ಧರ್ಮಶಾಸ್ತ್ರದಲ್ಲಿ ಬಹಳ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ ಪ್ರಿಯರೇ. ಪ್ರಿಯ ದೇವಜನರೇ, ಮಂಜೂಷ ಎಂಬತಕ್ಕಂಥದ್ದು ಪರಿಶುದ್ಧವಾದದ್ದು. ಅದು ನಮ್ಮಲ್ಲಿ, ನಮ್ಮ ಹೃದಯದಲ್ಲಿ ಇರಬೇಕೆಂದಾಗಿ ದೇವರು ಬಯಸ್ತಾನೆ. ಅದರಿಂದ ಪ್ರಿಯ ದೇವಜನರೇ, ಇಲ್ಲಿ 3 ತಿಂಗಳ ಇಟ್ಕೊಂಡ ಆಶೀರ್ವದಿಸಲ್ಪಟ್ಟ ನಾವು ಜೀವನ ಪರ್ಯಂತವಾಗಿ ನಮ್ಮ ಯೇಸು ಸ್ವಾಮಿನ ನಮ್ಮ ಹೃದಯದಲ್ಲಿ ಇಟ್ಕೊಂಡ್ರೆ ಇನ್ನೂ ಎಷ್ಟರ ಮಟ್ಟಿಗೆ ಆಶೀರ್ವದಿಸಲ್ಪಡ್ತೀವಿ. ಅವನ ಅವತ್ತು ಮನೇಲಿ ಇಟ್ಕೊಂಡಿದ್ದ, ಅದಕ್ಕೆ ಸದೃಶವಾಗಿ ಇವತ್ತು ಯೇಸು ಸ್ವಾಮಿ ನಮ್ಮ ಜೊತೆಯಲ್ಲಿ ಇದ್ದಾನೆ. ಆ ಯೇಸು ಸ್ವಾಮಿನ ನಮ್ಮ ಹೃದಯದಲ್ಲಿ ಇಟ್ಕೊಂಡ್ರೆ ಜೀವನ ಪರ್ಯಂತ ಆಶೀರ್ವದಿಸಲ್ಪಡ್ತೀವಿ, ಜೀವನ ಪರ್ಯಂತ ನಾವು ಅಭಿವೃದ್ಧಿ ಹೊಂದ್ತೀವಿ, ಜೀವನ ಪರ್ಯಂತವಾಗಿ ನಾವು ಸಂತೋಷವಾಗಿರ್ತೀವಿ ಪ್ರಿಯರೇ. ಅದರಿಂದ ಪ್ರಿಯ ದೇವ ಜನರೇ, ಯೇಸು ಸ್ವಾಮಿನ ಅಂಗೀಕಾರ ಮಾಡ್ರಿ. ಯೇಸು ಸ್ವಾಮಿನ ನಿಮ್ಮ ಹೃದಯದಲ್ಲಿ ಸ್ವಂತ ರಕ್ಷಕನಾಗಿ ನೀವು ಸ್ವೀಕಾರ ಮಾಡಿದರೆ, ನೀವು ಪರಿಶುದ್ಧರಾಗಿ ನೀತಿವಂತರಾಗಿ ಮಾರ್ಪಡೋದಾದರೆ ದೇವರು ಖಂಡಿತವಾಗ್ಲೂ ನಿಮ್ಮನ್ನು ಕೂಡ ಆಶೀರ್ವಾದ ಮಾಡ್ತಾನೆ ಪ್ರಿಯರೇ. ಪ್ರಿಯ ದೇವ ಜನರೇ, ನಮ್ಮ ದೇವರಲ್ಲಿ ಆಶೀರ್ವಾದಕ್ಕೇನು ಕೊರತೆ ಇಲ್ಲ, ಆಶೀರ್ವಾದಕ್ಕೇನು ಕಡಿಮೆ ಇಲ್ಲ, ಆಶೀರ್ವಾದಗಳು ತುಂಬಿದವೆ. ಆದರೆ ಅದನ್ನು ಪಡ್ಕೊಳ್ಳೋದಕ್ಕೆ ನಾವೇ ಹಿಂಜರಿತಿದೀವಿ, ನಾವೇ ಭಯ ಪಡ್ತಿದೀವಿ, ನಾವೇ ದೇವರ ಹತ್ರ ಬರದೇ ಇದ್ದೀವಿ, ಪಡ್ಕೊಳ್ಳೋಕ್ಕಾಗದೇ ಇದ್ದೀವಿ. ನಮ್ಮ ಸ್ಥಿತಿಗತಿಗಳು, ಈಗಿನ ವಾತಾವರಣಗಳು ಎಲ್ಲವೂ ಇಂಥ ಒಂದು ಆಶೀರ್ವಾದಗಳಿಂದ ನಮ್ಮನ್ನು ದೂರ ಮಾಡಿಬಿಟ್ಟಿದ್ದಾವೆ. ಅದರಿಂದ ಪ್ರಿಯ ದೇವ ಜನರೇ, ನಾವು ಈಗಲಾದರೂ ಎಚ್ಚೆತ್ತುಕೊಂಡು ನಮ್ಮ ದೇವರ ಹತ್ತಿರ ಬರೋಣ. ಹತ್ತಿರ ಬರುವಾಗ ಆ ಪರಲೋಕದ ಎಲ್ಲ ಆಶೀರ್ವಾದಗಳು ನಮಗೆ ಲಭ್ಯವಾಗ್ತದೆ, ನಮಗೆ ದೊರಕುತ್ತದೆ, ನಾವು ಅನುಭವಿಸ್ತೀವಿ ಪ್ರಿಯರೇ. ಹಾಗಾಗುವಂತೆ ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ ಪ್ರಿಯರೇ. ಪರಿಶುದ್ಧನು ಪರಮ ಪವಿತ್ರ ಅಂತ ಯೇಸು ಸ್ವಾಮಿ, ಈ ಒಂದು ಸಮಯಕ್ಕಾಗಿ ನಿಮಗೆ ಸ್ತೋತ್ರಿಸ್ತೀವಿ, ನಿಮ್ಮನ್ನು ಕೊಂಡಾಡ್ತೀವಿ ರಾಜ. ಜೀವವುಳ್ಳ ನಾಯಕನೇ, ಪರಲೋಕದಲ್ಲಿರುವ ನನ್ನ ಕರ್ತನೆ ಅಪ್ಪ, ಅಂದು ಅಪ್ಪ ಯೇಸಪ್ಪ ಓಬೇದೆದೋಮನ ಮನೆಯಲ್ಲಿ ಕರ್ತನೆ ಮಂಜೂಷ ಇದ್ದುದರಿಂದ ಅವನ ಆಶೀರ್ವದಿಸಲ್ಪಟ್ಟ ಸ್ವಾಮಿ, ಅಭಿವೃದ್ಧಿ ಹೊಂದ ಕರ್ತನೆ. 3 ತಿಂಗಳಾಯ್ತು ಸ್ವಾಮಿ. ಆದರೆ ಕರ್ತನೆ, ಜೀವನ ಪರ್ಯಂತ ನೀವು ನಮ್ಮ ಜೊತೆಯಲ್ಲಿ ಇರುವಾತನ ಸ್ವಾಮಿ. ಕರ್ತನೆ, ಇನ್ನೂ ನಮ್ಮನ್ನು ಎಷ್ಟರ ಮಟ್ಟಿಗೆ ನೀವು ಆಶೀರ್ವಾದ ಮಾಡ್ತೀರಲ್ವ ಸ್ವಾಮಿ. ಕರ್ತನೆ, ನೀವು ಆಶೀರ್ವಾದ ಮಾಡುವ ದೇವರು ಸ್ವಾಮಿ. ಕರ್ತನೆ, ಆಶೀರ್ವಾದ ಮಾಡಿ. ಯಾರೆಲ್ಲ ಈ ವಾಕ್ಯಗಳನ್ನು ಕೇಳಿಸಿಕೊಳ್ತಾರೆ ಸ್ವಾಮಿ, ಈ ಮಂಜೂಷಿನ ಆಶೀರ್ವಾದ ಅವರ ಮನೆಗಳಲ್ಲಿ ಪ್ರವೇಶಿಸಲಿ ಸ್ವಾಮಿ, ಅವರ ಹೃದಯಗಳಲ್ಲಿ ಪ್ರವೇಶಿಸಲಿ ಸ್ವಾಮಿ. ಆಶೀರ್ವಾದ ಮಾಡ್ರಿ ಅಂತ ಕೇಳಿಕೊಳ್ತೀರ ರಾಜ. ಕರ್ತನೆ, ಮತ್ತೊಂದ್ಸಲ ಸ್ವಾಮಿ, ನಮ್ಮೆಲ್ಲರೂ ನಿಮ್ಮ ಕಾಲಿಗೆ ಒಪ್ಪಿಸ್ಬಿಡ್ತೀರಪ್ಪ. ಆಶೀರ್ವಾದ ಮಾಡ್ರಿ, ಮಹಿಮೆ ಹೊಂದ್ರಿ ಎಂಬುದಾಗಿ ಯೇಸುವಿನ ನಾಮದಲ್ಲಿ ಕೇಳಿಕೊಳ್ತೀವಿ ನನ್ನ ಜೀವವುಳ್ಳ ತಂದೆ, ಆಮೇನ್, ಆಮೇನ್. ಪ್ರೀತಿಯ ದೇವಜನರೇ, ನಿಮ್ಮೆಲ್ಲರನ್ನು ದೇವರ ಆಶೀರ್ವಾದ ಮಾಡಲಿ. ಈ ವಾಕ್ಯಗಳನ್ನ ಇನ್ನೂ ಹೆಚ್ಚಾಗಿ ನೀವು ಓದ್ರಿ, ಧ್ಯಾನ ಮಾಡ್ರಿ, ಖಂಡಿತವಾಗ್ಲೂ ಆಶೀರ್ವದಿಸಲ್ಪಡ್ತೀರಾ. Praise the Lord. God bless you. Amen.